ನಮಸ್ಕಾರ ಸ್ನೇಹಿತರೆ, ನನ್ನೆಲ್ಲ ಕನ್ನಡಿಗರಿಗೆ ಈ ನಿಮ್ಮ ಕನ್ನಡಿಗ ಮಾಡುವಂಥ ನಮಸ್ಕಾರಗಳು. ನಾನು ಇವತ್ತು ಒಂದು ಬೆಟ್ಟಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ಅದು ಯಾವುದಪ್ಪ ಅಂದರೆ Ramadhevara betta. ಇದು ಇರೋದು ನಾವು ದಾಬಸ್ಪೇಟೆಯಿಂದ ಮಧುಗಿರಿಗೆ ಹೋಗೋ ರೋಡಲ್ಲಿ ಇದು ಎಡಗಡೆಗೆ ಸಿಗುತ್ತೆ ರಸ್ತೆ. ಇದೇ ರಸ್ತೆಯಲ್ಲಿ ಸ್ವಲ್ಪ ಒಂದು ನಾಲ್ಕೈದು ಕಿಲೋಮೀಟ್ರು ಒಳಗಡೆ ಹೋದರೆ ಈ Ramadhevara betta ಸಿಗ್ತದೆ. ಇಲ್ಲಿ ಬೆಟ್ಟದವರೆಗೂ ಕೂಡ ನಮ್ಮ ಗಾಡಿಗಳು ಬರ್ತವೆ. ಹಾಗೆ ಸ್ವಲ್ಪ ಇಲ್ಲಿ ಒಂದು ಕಾಲ್ದಾರಿಲಿ ಹೋಗ್ಬೇಕು ಮೇಲ್ಗಡೆ. ಒಂದು ಹದಿನೈದು ನಿಮಿಷದಲ್ಲಿ ನಾವು ಬೆಟ್ಟವನ್ನು ಪೂರ್ತಿ ಹತ್ಬೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಇದಿದೆ ಈ ದಾರಿ ಅಂತ. ನೋಡಿ, ಇಲ್ಲೇ ನಾನು ಗಾಡಿ ನಿಲ್ಲಿಸಿರೋದು. ಗಾಡಿ ನಿಲ್ಲಿಸಿ ಈ ದಾರಿಲೇ ಹೋಗ್ತಾ ಇದ್ದೀನಿ ನಾನೀಗ. ಹಾಗೆ ಇಲ್ಲಿ ಸ್ವಲ್ಪ ಹಳೆ ಮೆಟ್ಟಿಲುಗಳನ್ನ ನಾವು ನೋಡ್ಬೋದು. ದಪ್ಪ ದಪ್ಪ ಕಲ್ಲುಗಳಲ್ಲಿ ಹಳೆಯ ಒಂದು ಮೆಟ್ಟಿಲುಗಳನ್ನ ನೋಡ್ಬೋದು ನಾವು. ಕಲ್ಲುಗಳನ್ನ ಜೋಡಿಸಿ ಮೆಟ್ಟಿಲುಗಳು ಮಾಡಿದ್ದಾರೆ. ಹಾಗೆ ನೋಡ್ತಾ ಇರ್ಬೋದು ನೀವು, ಸುಂದರವಾದ ಒಂದು ನೋಟವನ್ನು ನೋಡ್ಬೋದು ನಾವು. ಹಾಗೆ ಇದೇನು ನೋಡ್ತಾ ಇದ್ದೀರ ನೀವು ಈಗ, ಇದು ಹೊಸ್ದಾಗಿ ಬಂಡೆಗಳನ್ನು ಕೆತ್ತಿ ಸ್ವಲ್ಪ ಮೆಟ್ಲು ಥರ ಮಾಡಿದ್ದಾರೆ, ಯಾಕಂದರೆ ಸ್ಲಿಪ್ ಆಗಬಾರ್ದು ಅಂತ. ನೋಡ್ಬೋದು ಇಲ್ಲಿಂದ ಎಷ್ಟು ಚೆನ್ನಾಗಿದೆ ವ್ಯೂಸ್ ಅಂತ. ನೀವು ನೋಡ್ತಾ ಇದ್ದೀರ ಅಲ್ಲಿ ಇದು ರಾಮರು ವನವಾಸದಲ್ಲಿ ಇದ್ದಾಗ ಈ ದೇವಸ್ಥಾನದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದರೆ ಅಂತ ಹೇಳ್ತಾರೆ. ಇದು ಹೆಸರಿಗಷ್ಟೇ Ramadhevara betta, ಆದರೆ ಒಳಗಡೆ ದೇವಸ್ಥಾನದಲ್ಲಿ ಶಿವನ ಲಿಂಗ ಇದೆ ಅಂತ ಹೇಳ್ತಾರೆ. ಅಲ್ಲೊಂದು ಬೆಟ್ಟ ಕಾಣ್ತಿದೆಯಲ್ಲ, ಅದು ಕೂಡ ರಾಮದೇವರ ಬೆಟ್ಟನೇ. ಅಲ್ಲಿಗೂ ಸಹ ಹೋಗಿದ್ದೀನಿ, ಅದರ ವಿಡಿಯೋ ಕೂಡ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅದು ಕೂಡ ನೋಡಿ.
ಹಾಗೆ ದೇವಸ್ಥಾನದ ಹಿಂದೆ ಬಂದರೆ ಒಂದು ಮಂಟಪ ಇದೆ. ಇದು ಏನಕ್ಕೆ ಕಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಇಲ್ಲಿ ಏನಾದರೂ ಅಡುಗೆಯನ್ನು ಮಾಡ್ತಾ ಇರ್ಬೋದು ಅಂತ ಅನಿಸುತ್ತೆ. ಅಡುಗೆ ಮಾಡ್ತಿದ್ದಂಥ ಜಾಗ ಇರ್ಬೋದು ಅಂತ ನನ್ನ ಅನಿಸಿಕೆ. ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಕೂಡ ಎಲ್ಲ ಬಿದ್ದೋಗಿದೆ, ನೋಡ್ಬೋದು ನೀವು. ಹಾಗೆ ದೇವಸ್ಥಾನದ ಕಡೆ ಹೋದರೆ ನೀವು ನೋಡ್ತಾ ಇದ್ದೀರ ಹಿಂದ್ಗಡೆ ಸೈಡು ದೇವಸ್ಥಾನದ ಹಿಂಭಾಗ. ನಾನು ಹಿಂದೆ ಒಂದು ರಾಮದೇವರ ಬೆಟ್ಟಕ್ಕೆ ಹೋಗಿದ್ದೆ, ಅಲ್ಲೂ ಸಹ ಇದೇ ಥರದ ಒಂದು ದೇವಸ್ಥಾನ ಇದೆ. ನೋಡ್ಬೋದು ನೀವು, ಒಳಗಡೆ ಬಾಗಿಲಾಕಿದ್ದಾರೆ. ಈ ದೇವಸ್ಥಾನವನ್ನು ರಾಮದೇವರು ವನವಾಸದ ಸಮಯದಲ್ಲಿ ಕಟ್ಟಿಸಿದ್ದಾರೆ ಅಂತ ಹೇಳ್ತಾರೆ ಕೆಲವರು. ಇಲ್ಲಿ ಒಂದು ಕುದುರೆಯ ಪಾದ ಇದೆ ಅಂತ ಹೇಳಿದ್ರು, ಆದರೆ ಎಲ್ಲೂ ಕಾಣ್ತಾ ಇಲ್ಲ. ನೋಡ್ತಾ ಇದ್ದೀರಾ, ಗರುಡಗಂಬದಲ್ಲಿ ಆಂಜನೇಯ ವಿಗ್ರಹವನ್ನು ಕೆತ್ತಿದ್ದಾರೆ. ನೋಡ್ಬೋದು ಎಷ್ಟು ಸುಂದರವಾಗಿದೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಒಂದೊಂದು ನಾಗದೇವತೆಗಳನ್ನು ಪ್ರತಿಷ್ಠಾಪಿಸಿದರೆ ಅದಕ್ಕೂ ಕೂಡ ಪೂಜೆ ಮಾಡಿದ್ದಾರೆ. ಹಾಗೆ ಇಲ್ಲಿ ಗರುಡಗಂಬದ ಹತ್ರ ಒಂದು ಕೂಡ ಒಂದು ನಾಗದೇವರ ವಿಗ್ರಹವನ್ನು ಇಟ್ಟಿದ್ದಾರೆ. ಹಾಗೆ ದೇವಸ್ಥಾನವನ್ನು ತೋರಿಸ್ತೀನಿ ಬನ್ನಿ ಹಿಂದ್ಗಡೆ ಸೈಡಿಂದ. ನೋಡ್ತಾ ಇರ್ಬೋದು ಎಷ್ಟು ಸುಂದರವಾದ ದೇವಸ್ಥಾನ. ಹಾಗೆ ಇಲ್ಲಿಂದ ವ್ಯೂ ಕೂಡ ನೋಡ್ಬೋದು, ತುಂಬ ಸುಂದರವಾಗಿದೆ. ನಾನು ಬಂದಿರೋದು ಹನ್ನೆರಡು ಗಂಟೆ ಆದರೂ ಕೂಡ ಇನ್ನೂ ಮಂಜು ಮಂಜಿನ ವಾತಾವರಣ ಇದೆ. ನೋಡ್ಬೋದು ವ್ಯೂ. ಹಾಫ್ ಡೇ ಟ್ರಿಪ್ಪಿಗೆ ತುಂಬ ಚೆನ್ನಾಗಿದೆ ಪ್ಲೇಸು. ಆದರೆ ಬಂದರೆ ಗಲೀಜು ಮಾತ್ರ ಮಾಡಬೇಡಿ. ಹಾಗೆ ಇಲ್ಲಿ ಮಂಟಪದಲ್ಲಿ ಬಂದರೆ ಇಲ್ಲಿ ಆಗಿನ ಕಾಲದಲ್ಲೇ ಕೂಡ ಒಂದು ಪೈಪನ್ನು ಇಟ್ಟು ನೀರು ಹೋಗೋದಕ್ಕೆ ಮಾಡಿದ್ದಾರೆ, ನೋಡ್ಬೋದು ನೀವು. ಇದು ನನ್ನ ಅನಿಸಿಕೆ ಗಾರೆಯಿಂದ ಕಟ್ಟಿದ್ದಾರೆ ಅಂತ ಅನಿಸುತ್ತೆ ನನಗೆ. ಅದು ಏನು ಪಕ್ಕ ಗೊತ್ತಿಲ್ಲ, ನನ್ನ ಅನಿಸಿದ ಪ್ರಕಾರ ಗಾರೆ ಅನಿಸುತ್ತೆ. ನೋಡ್ಬೋದು, ಅಲ್ಲೊಂದು ಕೆರೆ ಕಾಣ್ತಾ ಇದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.